ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ನೌಕರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಜಿ ಹನುಮಂತಪ್ಪ, ರಾಜ್ಯಾಧ್ಯಕ್ಷರು, ಆ, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರ ಸಂಘ ಹಾಗೂ ಅಖಿಲ ಕರ್ನಾಟಕ ಅನುದಾನಿತ ನೌಕರರ ಸಂಘ. ಬಂಧುಗಳೇ, ಇದೇ ಡಿಸೆಂಬರ್ ಹದಿನೇಳನೇ ತಾರೀಕು ಬೆಳಗಾವಿಯ ಸುವರ್ಣಸೌಧದ ಬಳಿ ಅನುದಾನಿತ ವಿದ್ಯಾಸಂಸ್ಥೆಗಳ ನೌಕರರಿಗೆ ಸರ್ಕಾರ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಭರವಸೆ ನೀಡಿದಂತೆ ನಿಶ್ಚಿತ ಪಿಂಚಣಿ ಸೌಲಭ್ಯ ನೀಡಬೇಕು ಹಾಗೂ ಎರಡು ಸಾವಿರದ ಹದಿನಾಲ್ಕರ ವಿಧೇಯಕವನ್ನು ರದ್ದುಪಡಿಸುವ ನಿಟ್ಟಿನಲ್ಲಿ ಆ, ನೌಕರರ ಪರ ಬಂದಂಥ ತೀರ್ಪಿನ ವಿರುದ್ಧವಾಗಿ ಸರ್ಕಾರ ಸಲ್ಲಿಸತಕ್ಕಂಥ ಮೇಲ್ಮನವಿಯನ್ನು ಆ, ವಾಪಸ್ ಪಡಿಬೇಕು. ಆ ಮೂಲಕ ಹಿಂದಿನ ಸೇವೆ ನಮ್ಮದು ಪರಿಗಣನೆ ಆಗೋ ಥರ ಆಗಬೇಕು. ಅದಾದಮೇಲೆ ಜ್ಯೋತಿ ಸಂ ಸರ್ಕಾರಿ ನೌಕರರಿಗೆ ಹಾಗೆ ಆ, ಅನುದಾನಿತ ನೌಕರರು ಕೂಡ ಜ್ಯೋತಿ ಸಂಜೀವನ ಸೌಲಭ್ಯ ನೀಡಬೇಕು. ಮತ್ತು ನಮ್ಮ ಅನುದಾನಿತ ವಿದ್ಯಾಸಂಸ್ಥೆಗಳು ಉಳಿಬೇಕು ಅಂತಂದ್ರೆ ಆ ಖಾಲಿ ಹುದ್ದೆಗಳನ್ನು, ಅದರಲ್ಲೂ ವಿಶೇಷವಾಗಿ ಇಪ್ಪತ್ತೆರಡು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರತಕ್ಕಂಥ ಪ್ರಾಥಮಿಕ ಶಾಲೆಗಳ ಶಿಕ್ಷಕರ ಆ, ಹುದ್ದೆಗಳನ್ನು ನೇಮಕ ಮಾಡ್ಕೋಬೇಕು. ಈ ಎಲ್ಲ ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಆ, ಇದೇ ಡಿಸೆಂಬರ್ ಹದಿನೇಳನೇ ತಾರೀಕು ಮಂಗಳವಾರ ಬೃಹತ್ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಧರಣಿ ಸತ್ಯಾಗ್ರಹ ನಮ್ಮೆಲ್ಲ ಅನುದಾನಿತ ನೌಕರರ ಬದುಕಿನಲ್ಲಿ ಬಹಳ ಆ, ಮಹತ್ತರವಾಗಿರ್ತಕ್ಕಂಥ ಧರಣಿ ಸತ್ಯಾಗ್ರಹ ಆಗಿದೆ. ಕಾರಣ ಏನಂತಂದ್ರೆ, ಈಗಾಗಲೇ ಆ, ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬರೋದಕ್ಕಿಂತ ಮುಂಚಿತವಾಗಿ ನಮಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನು ಜಾರಿ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಅಧಿಕಾರ ತಗೊಂಡಿದೆ. ಆದರೆ ಈಗಾಗಲೇ ಅದು ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆದರೂ ಕೂಡ ಇಲ್ಲಿವರೆಗೂ ನಮಗೆ ಹಳೆ ನಿಶ್ಚಿತ ಪಿಂಚಣಿ ಜಾರಿಯಾಗಿಲ್ಲ. ಆ ಹಿನ್ನೆಲೆ ಒಳಗಡೆ ನಾವು ನಮ್ಮ ಹಕ್ಕಿಗಾಗಿ ನಾವು ಆಗ್ರಹ ಮಾಡಲೇಬೇಕಾಗಿದೆ. ಆ, ಮತ್ತು ಈ ಸರ್ಕಾರ ಬಂದ ಮೇಲೆ ಈ ನಾವು ಮಾಡ್ತಾ ಇರ್ತಕ್ಕಂಥ ಮೊದಲ ಪ್ರತಿಭಟನೆ ಆಗಿರೋದ್ರಿಂದ ಅತಿ ಹೆಚ್ಚು ಜನ, ಆ, ಸರಿಸುಮಾರು ಈ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ಆ ಹಿನ್ನೆಲೆ ಒಳಗಡೆ ನಾನು ಇಡೀ ರಾಜ್ಯದ ಅನುದಾನಿತ ಶಾಲಾ ಪ್ರಾಥಮಿಕ ಶಾಲೆಗಳಿಂದ ಹಿಡಿದು ಪದವಿ ಕಾಲೇಜುಗಳ ತನಕ ಎಲ್ಲ ವರ್ಗಗಳ ನೌಕರರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಅಂತಂದ್ರೆ, ದಯವಿಟ್ಟು ಆ ಹದಿನೇಳನೇ ತಾರೀಕು ಮಂಗಳವಾರ ಡಿಸೆಂಬರ್ ತಿಂಗಳು ಬೆಳಗಾವಿ ಅಧಿವೇಶನದಲ್ಲಿ ನಡೀತಕ್ಕಂಥ ಸಮಾವೆ ಆ, ಅಧಿವೇಶನ ಸಂದರ್ಭದಲ್ಲಿ ಆ, ಮಾಡ್ತಕ್ಕಂಥ ನಮ್ಮ ಬೃಹತ್ ಪ್ರತಿಭಟನೆಯಲ್ಲಿ ತಾವೆಲ್ಲ ಪಾಲ್ಗೊಂಡು ಆ, ಆ ಒಂದು ಹೋರಾಟಕ್ಕೆ ಶಕ್ತಿ ತುಂಬಬೇಕು, ನಮ್ಮ ಅನುದಾನಿತ ನೌಕರರ ಶಕ್ತಿ ಏನಂತ ಸರ್ಕಾರಕ್ಕೆ ತೋರಿಸಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು.